ಇವತ್ತು ನಮ್ಮೆಲ್ರಿಗೂ ಒಂದು ಖುಷಿ ಏನಂದ್ರೆ, ಚಲನಚಿತ್ರರಂಗದ ಕಲಾವಿದರು, ನಮ್ಮ forty five ಚಿತ್ರದ ಕಲಾವಿದರು ಒಂದ್ ಕಡೆ ಆದ್ರೆ, ನಮ್ಮನ್ನ ಹುರಿದುಂಬಿಸಿ ಪ್ರೋತ್ಸಾಹಿಸೋದಕ್ಕೆ ಇವತ್ತು ಸೀಮಂತ್ ಸರ್ ಬಂದಿದ್ದಾರೆ. ನಮ್ಗಲ್ಲಿ ಬಹಳ ಬಹಳ ಸಂತೋಷ ಸರ್. ನಮಗ್ ತುಂಬಾ ಗೊತ್ತು, ಅಂದ್ರೆ ನಮಗ್ ಗೊತ್ತು ನೀವೆಷ್ಟು ಬ್ಯುಸಿ ಆಗಿರ್ತೀರಾ ಅಂತ. ಆ ನಿಮ್ಮ ಬ್ಯುಸಿ ಸ್ಕೆಡ್ಯೂಲ್ ಅಲ್ಲಿ ನೀವು ಬಂದು ಎಷ್ಟು ಪ್ರೀತಿಯಿಂದ ನೀವು ಟ್ರೈಲರ್ ಲಾಂಚ್ ಮಾಡಿ, ಅಂಡ್ ನಮಗ್ ಕಾಣಿಸ್ತು ನಿಮ್ಮ ಕಣ್ಗಳಲ್ಲಿ you are so excited to see the trailer. ಆ ಖುಷಿ ಕಾಣಿಸ್ತಾ ಇತ್ತು. ನೀವ್ ಹೇಳಿ ಸರ್, ಟ್ರೈಲರ್ ನಿಮ್ಗೆ ಹೇಗ್ ಅನ್ಸ್ತು ಅಂತ.
ಈ ಟ್ರೇಲರ್ ನೋಡಿ, ಈ ನಿಮ್ಮ ಇಷ್ಟೆಲ್ಲ ಜನಸಂಖ್ಯೆ ನೋಡಿ ಖಂಡಿತ ಸಕ್ಸಸ್ ಆಗಿದೆ. ನನ್ನ ಪ್ರಕಾರ ಸಕ್ಸಸ್ ಆಗೇ ಆಗ್ತದೆ. ಯಾಕೆಂದ್ರೆ ಇಷ್ಟೆಲ್ಲ ಶಿ- ಶಿವರಾಜ್ ಕುಮಾರ್ ಅವರು, Upendra ಅವರು, ಶೆಟ್ಟಿ ಅವರು, ಸುಧಾರಾಣಿ ಮೇಡಮ್, ಆಮೇಲೆ ರಮೇಶ್ ರೆಡ್ಡಿ ಪ್ರೊಡಕ್ಷನ್ ಅಂಡ್ Arjunjanya ಡೈರೆಕ್ಷನ್ ಇದೆ. ನಾನು ಸ್ವಲ್ಪ ಸ್ವಲ್ಪ ನೋಡಿದ್ದೇನೆ ಇದು ಟ್ರೈಲರ್. ಇದರಲ್ಲಿ ನಂದು ಬರ್ಲಿಕ್ಕೆ ಇಲ್ಲಿ ಒಂದು ಬಹಳ ಬಹಳ ಮುಖ್ಯ ಉದ್ದೇಶ ಅಂದ್ರೆ, ಪೊಲೀಸ್ ಇಲಾಖೆಯಿಂದ ಸಮಾಜಕ್ಕೆ ಒಂದು ಸಂದೇಶ ಹೋಗ್ಬೇಕಂದ್ರೆ ಈ ಟ್ರೈಲರ್ ಅಲ್ಲಿ ಇದೆ, ಈ ಪಿಕ್ಚರ್ ಅಲ್ಲಿ ಇದೆ. ನಾನು ಕ್ಲೈಮ್ಯಾಕ್ಸ್ ಹೇಳಲ್ಲ, ಆದ್ರೆ ತುಂಬಾ ಒಂದು ಒಳ್ಳೆ ಸಂದೇಶ ಹೋಗ್ತದೆ ಈ ಮೂವಿಯಿಂದ. ಆ ನಿಟ್ಟಿನಲ್ಲಿ ನನಗೆ ಇಲ್ಲಿ ಬರ್ಲಿಕ್ಕೆ ತುಂಬಾ ಖುಷಿ ಆಯ್ತು. ಇನ್ನೊಮ್ಮೆ ಸರಿ ಇಷ್ಟೆಲ್ಲ ಕಲಾವಿದರು ಇಲ್ಲಿ ಇಲ್ಲಿದಾರ, ಈ ಕಲಾಕಾರವರೆಲ್ಲ ಟೆಕ್ನಾಲಜಿ ಚೇಂಜ್ ಆಗ್ಲಿ. ಈಗ ಜಸ್ಟ್ ತಾವು ನೋಡಿದರ, ಹೊಸ ತಂತ್ರಜ್ಞಾನ ಯೂಸ್ ಮಾಡಿ ಅವರು ಹೊಸ ಒಂದು ಚಿತ್ರ ನಿಮ್ಮ ಮುಂದೆ ಆ, ಪ್ರದರ್ಶಿಸಿದಾರೆ ಅವರು. ಆದ್ರೆ ನಮ್ಮ ಓಲ್ಡ್ ಮತ್ತೆ ಯಾವಾಗಲೂ ನಮ್ಮ ಜೊತೆಗೆ ಇರೋರು ಎಲ್ಲ stars, they are the they are the heart heart of this movie. ಅವ್ರಿಗೋಸ್ಕರ ಅವ್ರು ಇಲ್ಲಿ ಆಕ್ಟ್ ಮಾಡೋದಕ್ಕೆ ಈ ಮೂವಿ ತುಂಬಾ ಚೆನ್ನಾಗಿ ಆಗಿದೆ ನನ್ನ ಪ್ರಕಾರ. ಸೊ ನಾನು ನಮ್ಮೆಲ್ಲ ಇಲ್ಲಿ ಇಲ್ಲಿ ಬಂದಿರಂತ ಎಲ್ಲರ ಪರವಾಗಿ ಪ್ರೊಡ್ಯೂಸರ್, ಡೈರೆಕ್ಟರ್ ಮತ್ತೆ ಎಲ್ಲರಿಗೆ ಬೆಸ್ಟ್ ವಿಶಸ್ ಹೇಳ್ತೀನಿ. And I I am hundred percent sure that ಇದು ಸಕ್ಸಸ್ ಆಗೇ ಆಗ್ತದೆ, and we will again meet in some other form. Thank you.
Thank you so much sir, thank you.